ರೆಕಾರ್ಡ್ ಅಲ್ಲಿ ಕ್ಯಾಮ್ರಾಮ್ಯಾನ್ ಬೇಗ ಬೇಗ ಬರ್ಬೇಕು ನಮ್ಮ ಹಿಂದ್ಗಡೆ.
Full off road.
ಏನಾಯ್ತು? ನಾನು ಸೈಡಿಗೆ ಬಾ.
ಅಯ್ಯೋ, ಫುಲ್ ಆಫ್ ರೋಡ್ ಇದು, ಗಾಡಿ ಹೋಗ್ತಾನೆ ಇಲ್ಲ. ಜುಪಿಟರ್ ಫುಲ್ಲು ಸ್ಮೆಲ್ ಬರ್ತಾ ಇದೆ ಟೈರ್ದು. ನೋಡಿ, ಈ ಥರ ರೋಡ್ ಇದ್ದರೆ ಹೆಂಗೆ ಹೋಗುತ್ತೆ. ಇದೆಲ್ಲ ಜೀಪ್ ಓಡಿಸೋದು ರೋಡ್ ಇದು. ಗಾಡಿನೇ ಸುಸ್ತಾಗೋಯ್ತು, ನಾನು ಸುಸ್ತಾಗೋಯ್ತು.
ಹಾಯ್, ಹಲೋ, ನಮಸ್ಕಾರ, welcome to Gold Town Vlogs. Actually ನಮ್ದು ಇವತ್ತು ವೆಡ್ಡಿಂಗ್ ಫಸ್ಟ್ ಆನಿವರ್ಸರಿ, ಒಂದ್ ವರ್ಷ ಆಯ್ತು ಇವತ್ತಿಗೆ. ಸೊ ಅದರಿಂದ ಚಿಕ್ಕಮಂಗ್ಳೂರ್ಗೆ ಬಂದಿದ್ವಿ. ಸೊ blue mount Retreat ಅಂತ ಒಂದು ರೆಸಾರ್ಟ್ ಅದು. ಸೊ ಆ ರೆಸಾರ್ಟ್ಗೆ ಬಂದಿದ್ವಿ ಚಿಕ್ಕಮಂಗ್ಳೂರಲ್ಲಿ. ಆ, ತುಂಬಾ ಸಾಹಸ ಆಗೋಯ್ತು, ಯಾಕಂದ್ರೆ ನಾವು ಕಾರಲ್ಲಿ ಬರ್ಲಿಲ್ಲ. ಕಾರಲ್ಲಿ ಬಂದಿದ್ರೆ ಇನ್ನೂ ತಲೆನೋವಾಗಿರೋದು. ಅದರಿಂದ ಟೂ ವೀಲರ್ ಅಲ್ಲಿ ಬಂದಿದ್ವಿ. ಸೊ ಟೂ ವೀಲರ್ ಅಲ್ಲಿ ಸ್ವಲ್ಪ ಭಾರಿ ಸರ್ಕಸ್ ಆಯ್ತು. ನೀವು ವಿಡಿಯೋ ನೋಡಿರ್ಬೋದು, ಚೆನ್ನಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ಇನ್ನೊಂದಂದ್ರೆ ಏನ್ ಭಯ ಆಯ್ತು ಅಂದ್ರೆ ಅಲ್ಲಿ ಚಿರತೆ ಇದೆ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು. ಅದು ಬೇರೆ ಬೇರೆ ಕಡೆ ಇರುತ್ತೆ. ಸೊ ಅದೊಂದು ಬೋರ್ಡ್ ಹಾಕಿದ್ರು, ಅದರಿಂದ ಭಯ ಆಗೋಯ್ತು. ಅಂತೂ ಇಂತೂ ಬಂದ್ಬಿಟ್ಟು ರೆಸಾರ್ಟ್ ಬಂದ್ವಿ. ರೆಸಾರ್ಟ್ ಮಾತ್ರ ಅಮೇಜಿಂಗ್ ಇದೆ. ತೋರಿಸ್ತೀನಿ ನಿಮ್ಗೆ ರೆಸಾರ್ಟ್, ಕಂಪ್ಲೀಟ್ ರೆಸಾರ್ಟ್ ನ ತೋರಿಸ್ತೀನಿ, ಸಖತ್ತಾಗಿದೆ. ಇದು ಬಂದ್ಬಿಟ್ಟು ನಮ್ದು ಬಾಲ್ಕನಿ ವ್ಯೂ. ಈಗ ಬನ್ನಿ, ಇವಾಗ ಆಚೆ ಹೋಗ್ತಿದೀವಿ ನಾವು. ಅಂದ್ರೆ ಜಸ್ಟ್ ರೌಂಡ್ ಹೊಡ್ಕೊಂಡ್ ಬರೋಣ ರೆಸಾರ್ಟ್ ಹೇಗಿದೆ ಅಂತ. ಸೊ, ಸಮಯ ಇವಾಗ ಒಂದ್ ನಾಲ್ಕು ಗಂಟೆ ಐದು ಗಂಟೆ ಆಗಿರುತ್ತೆ. ಆಮೇಲೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ, ಸ್ವಿಮ್ಮಿಂಗ್ ಮಾಡ್ಬೇಕು. ನಮ್ ಫೇವ್ರೇಟ್ ಸ್ವಿಮ್ಮಿಂಗು. ನಮ್ಮ ವೈಫಿಗೂ ಸ್ವಿಮ್ಮಿಂಗ್ ಅಂದ್ರೆ ತುಂಬಾ ಇಷ್ಟ. ಬಟ್ ಸ್ವಿಮ್ಮಿಂಗ್ ಬರಲ್ಲ ಅವ್ರಿಗೆ, ಸ್ವಿಮ್ಮಿಂಗ್ ಅಂದ್ರೆ ಇಷ್ಟ. <laughs> ಕಟ್ ಕಟ್ ಅಂತಿದ್ದಾರೆ. ಸೊ ಅದರಿಂದ ನಾವು ಇವಾಗ ರೆಸಾರ್ಟ್ ನೋಡಕ್ ಹೋಗ್ತೀವಿ, ಸುತ್ತಕ್ ಹೋಗ್ತೀವಿ, ಅದಾದ್ಮೇಲೆ ಸ್ವಿಮ್ಮಿಂಗ್ ಪೂಲ್.
ಈ ರೆಸಾರ್ಟ್ದು ಆ್ಯಕ್ಚುಲಿ ವ್ಯೂ ಬಂದ್ಬಿಟ್ಟು ಇದು. ಇಲ್ಲಿ ಬಾಕ್ಸ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ ಫಸ್ಟು, ಅದು ಬಂದ್ಬಿಟ್ಟು ಎಲ್ಲ ಕಪಲ್ಸ್ ರೂಮ್ಗಳು. ಇನ್ನು ಮೇಲೆ ಇರೋದೆಲ್ಲ ವುಡನ್ ಕಾಟೇಜಸ್ಸು, ಡಬಲ್ ಬೆಡ್ರೂಮ್ ವಿಲ್ಲಾಗಳು, ಆಮೇಲೆ ವುಡನ್ ಕಾಟೇಜಸ್ಸು, ಆಮೇಲೆ ಡಾರ್ಮಿಟರಿ ಎಲ್ಲ ಅಲ್ಲೇ ಮೇಲೆ ಬರೋದು. ಇದು ನೋಡಿ, ಇದೆಲ್ಲ ಡಾರ್ಮಿಟರಿ ಮೇಲೆ ಬರುತ್ತೆ. ಆಮೇಲೆ ಇದು ಪಕ್ಕದಲ್ಲಿ ಬಂದ್ಬಿಟ್ಟು ವುಡನ್ ಕಾಟೇಜಸ್ ಬರುತ್ತೆ. ಅಲ್ಲಿ ಫಸ್ಟ್ ಕೆಳಗಡೆ ಕಾಣಿಸೋದೇ ನಿಮಗೆ ಎಲ್ಲ ಕಪಲ್ಸ್ ರೂಮ್ಗಳು. ಇನ್ನು ಸ್ವಲ್ಪ ಮುಂದೆ ಹೋದರೆ ಡಬಲ್ ಬೆಡ್ರೂಮ್ ವಿಲ್ಲಾಗಳು ಬರ್ತವೆ.
ನನ್ನ ಹಿಂದ್ಗಡೆ ಇರೋದೆಲ್ಲ ಪಾರ್ಕಿಂಗ್ ಏರಿಯಾ. ಚಿಕ್ಕಮಗಳೂರಲ್ಲಿ ಎಷ್ಟು ಮೇಲೆ ಮೇಲೆ ಹೋಗ್ತೀವೋ ಅಷ್ಟು ಚೆನ್ನಾಗಿರೋ ವ್ಯೂ ಸಿಗುತ್ತೆ.
ಇವ್ರು ನೋಡಿ, ಯಾವುದೋ ಫ್ರೀಯಾಗಿ ಸಿಕ್ಕಿರೋ ಫ್ಲವರ್ನ ಹಾಕೊಂಡ್ಬಿಟ್ಟಿದ್ದಾರೆ, ಚೆನ್ನಾಗಿದೆ ನೋಡೋಕೆ.
ಪ್ಲೇಸ್ ಮಾತ್ರ ಸೂಪರ್ ಆಗಿದೆ. ಎಲ್ಲ ಕಡೆ ಗ್ರೀನ್ ಗ್ರೀನು. ಇಲ್ಲಿ ಬಂದ್ರೆ ಬೇಸಿಗೆನೆ ಮರ್ತು ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ.
ಇಲ್ಲಿರೋ ಸ್ಟಾಫ್ಗಳೆಲ್ಲ ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ನಾವು ಏನಾದರೂ ಕೇಳಿದ್ರೆ ರೆಸ್ಪಾಂಡ್ ಮಾಡ್ತಾರೆ. ಏನೋ ಚೇಂಜಸ್ ಇದ್ದರೆ, ಏನೋ ಅರೇಂಜ್ಮೆಂಟ್ ಬೇಕಂದ್ರೂ ಮಾಡಿಕೊಡ್ತಾರೆ. ಮ್ಯಾನೇಜರ್ ಬಂದುಬಿಟ್ಟು ವೆಸ್ಟ್ ಬೆಂಗಾಲಿಂದ, ಅವ್ರ ಹೆಸರು ಬೃಂದಾವನ ಅಂತ. ಇನ್ನೆರಡು ಸ್ಟಾಫ್ ಇದ್ದಾರೆ ಅವ್ರದ್ದು, ಅವ್ರ ಹೆಸರು ಕೀರ್ತಿ ಅಂತ ಮತ್ತು ಶಿವ ಅಂತ. ಇವರೆಲ್ಲ ತುಂಬ ಒಳ್ಳೆ ಜನ. ಆ್ಯಕ್ಚುಲಿ ನಮಗೆ ಕರೆಕ್ಟಾಗಿ ಏನು ಬೇಕೋ ಅದೆಲ್ಲ ಅರೇಂಜ್ ಮಾಡಿಕೊಟ್ರು. ಆಮೇಲೆ ನಮಗೆ ಫುಡ್ಡೆಲ್ಲ ತುಂಬ ಚೆನ್ನಾಗಿತ್ತು. ಈ ರೆಸಾರ್ಟ್ದು ಡೀಟೇಲ್ಸ್ ಅಥವಾ ಲಿಂಕ್ ನಾನು ಆ್ಯಕ್ಚುಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನೊಂದು ವಿಷಯನ ಹೇಳೋದನ್ನ ಮರ್ತುಬಿಟ್ಟೆ. ಆ್ಯಕ್ಚುಲಿ ಇಲ್ಲಿ ಬಂದುಬಿಟ್ಟು ಪೂಲ್ ಬ್ರೇಕ್ಫಾಸ್ಟ್ ಅಥವಾ ಫ್ಲೋಟಿಂಗ್ ಬ್ರೇಕ್ಫಾಸ್ಟ್ನ ಅರೇಂಜ್ ಮಾಡಿ ಕೊಡ್ತಾರೆ. ನೀವು ಮುಂಚೆನೇ ಹೇಳ್ಬೇಕು ಅವ್ರಿಗೆ. ಆಮೇಲೆ ನಾನು ಆ್ಯಕ್ಚುಲಿ ಅರೇಂಜ್ ಮಾಡ್ಸೋಣ ಅಂದ್ಕೊಂಡೆ, ಬಟ್ ನಾನು ಕ್ಯಾಂಡಲ್ ಲೈಟ್ ಡಿನ್ನರು ಆಮೇಲೆ ಕೇಕೆಲ್ಲ ಅರೇಂಜ್ ಮಾಡಿಸಿದ್ದೆ ಈವ್ನಿಂಗು. ಸೊ ಅದರಿಂದ ಮಾಡಿಸಿಲ್ಲ. ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಡೆಕೋರೇಷನು ಆಮೇಲೆ ಕೇಕ್ ಕೂಡ ತುಂಬ ಚೆನ್ನಾಗಿತ್ತು.
ನಾನು ಈವ್ನಿಂಗ್ ಸ್ನ್ಯಾಕ್ಸ್ ತರೋಷ್ಟ್ರೊಳಗಡೆ ನೋಡಿ ನಮ್ಮ ವೈಫ್ ಏನು ಸರ್ಪ್ರೈಸ್ ಕೊಟ್ಟಿದ್ದಾರೆ ನಮಗೆ ಅಂತ. ವಾವ್, ಬ್ಯೂಟಿಫುಲ್ ಅಲ್ವಾ? ನಾನು ಇಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿಸಿದ್ದೆ. ನೈಟ್ ಏನು ಕಾಣಿಸಲ್ಲ ಬಿಡಿ, ಇಲ್ಲೆಲ್ಲ ಬೆಟ್ಟಗಳು ಚೆನ್ನಾಗಿರುತ್ತೆ. ಇಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಸೂಪರ್ ಆಗಿ ರೆಡಿ ಮಾಡೋರೆ. ಸೊ ಬೆಳಿಗ್ಗೆ ಸೆವೆನ್ ತರ್ಟಿ ಆಗಿದೆ ಟೈಮು. ಬೆಳಿಗ್ಗೆ actually recordings I mean clarity ಚೆನ್ನಾಗಿ ಬರುತ್ತೆ ಅಂತ ಬೆಳಿಗ್ಗೆನೆ ರೆಕಾರ್ಡ್ ಮಾಡ್ತಾ ಇದ್ವಿ ಬೇಗ ಎದ್ಬಿಟ್ಟು. ಫೋಟೋಸ್ ಎಲ್ಲ ತೆಗ್ದೆ ಸ್ವಲ್ಪ. ಸೂಪರ್ ಆಗಿದೆ ವೆದರು, ತಣ್ಣಗೆ. ಇನ್ನು ಬೆಟ್ಟ ಆಕ್ಚುಲಿ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ಅಲ್ಲೆಲ್ಲ ಮೋಡ ಇದೆ. ಸೊ ನಾನು ಹಿಂದ್ಗಡೆ ನೋಡ್ಬೋದು ನೀವು, ಸ್ವಿಮ್ಮಿಂಗ್ ಪೂಲ್ ಇದೆ, ಸೂಪರ್ ಆಗಿದೆ, ಕ್ಲೀನ್ ಆಗಿದೆ, ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಸ್ವಿಮ್ಮಿಂಗ್ ಪೂಲು. ಸೊ ಈ ಕಡೆ ಈ ಕಡೆ ನೋಡಿದ್ರೆ ಕಪಲ್ಸ್ ರೂಮ್ ಇದೆ. ಇಲ್ಲಿ ಅದೆಲ್ಲ ಊಟ ಮಾಡೋಕ್ಕೆ ಡೈನಿಂಗ್ ಪ್ಲೇಸ್ ಅದು, ಲಂಚ್ ಡಿನ್ನರ್ ಎಲ್ಲ ಮಾಡ್ಬೋದು ಅಲ್ಲಿ. ಸೊ ಇಲ್ಲಿ ಕೂತ್ಕೊಂಡು ಮಾಡ್ಬೋದು. ಮೇಲೆ ಮೇಲ್ಗಡೆ ನೋಡಿದ್ರೆ ನಿಮ್ಗೆ ಇಂಡೋರ್ ಗೇಮ್ಸ್ ಇದೆ ಅಲ್ಲಿ. ಆ, ಮೇಲೆ ಹೋಗ್ಬಿಟ್ಟು ಬರೋಣ ಬನ್ನಿ, ಏನ್ ಗೇಮ್ಸ್ ಇದೆ ಅಂತ ತೋರಿಸ್ತೀನಿ. ಆಕ್ಚುಲಿ ಆ ಕಡೆ ವುಡನ್ ಕಾಟೇಜ್ ಇದೆ. ಇನ್ ಸ್ವಲ್ಪ ಆ ಕಡೆ ಹೋದ್ರೆ ಆ, ಏನಪ್ಪಾ ಅದು ಡಬಲ್ ಬೆಡ್ರೂಮ್ ವಿಲ್ಲಾಸ್ ಇದಾವೆ. ಕಿಚನ್ ಇಲ್ಲಿದೆ. ಆಮೇಲೆ ಫೈರ್ ಕ್ಯಾಂಪ್ಗೆ ಇಲ್ಲಿ ರೆಡಿ ಮಾಡಿದ್ದಾರೆ. ಈ ಜಾಗ ಬಂದ್ಬಿಟ್ಟು ಆಕ್ಚುಲಿ ಇಲ್ಲೂ ಇಲ್ಲಿ ಬಂದ್ಬಿಟ್ಟು ಬರ್ಡೇ ಸೆಲೆಬ್ರೇಷನು, ಆಮೇಲೆ ಏನಾದ್ರು ಕ್ಯಾಂಡಲ್ ಲೈಟ್ ಡಿನ್ನರ್ ಇದ್ರೆ ಇಲ್ಲಿ ಮಾಡಿದ್ದು. ನಿನ್ನೆ ನಮ್ದು ಕ್ಯಾಂಡಲ್ ಲೈಟ್ ಡಿನ್ನರ್ ಅಲ್ಲಿ ಮಾಡಿದ್ದು ಆಕ್ಚುಲಿ. ಇನ್ನು ಹಾಗೆ ಇದೆ ಫ್ಲವರ್ಸ್ ಎಲ್ಲ. ಸೊ ಇಲ್ಲಿ ಸಖತ್ತಾಗಿತ್ತು. ನೈಟ್ ಏನು ಕಾಣಿಸಲ್ಲ ಇಲ್ಲಿ, ಎಲ್ಲ ಫುಲ್ ಕತ್ಲೆ ಆಗ್ಬಿಡುತ್ತೆ. ಸೊ ಇಲ್ಲಿ ನಮ್ಮ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿದ್ದು ಪ್ಲೇಸು ಸೂಪರ್ ಆಗಿರುತ್ತೆ ನಿಜ ಹೇಳ್ಬೇಕಂದ್ರೆ. ಎಲ್ಲ ಕಾಮ್ ಆಗಿದೆ, ಒಂದು ಸೌಂಡ್ ಏನು ಸೌಂಡ್ ಇಲ್ಲ. ಇವ್ರು ಏನೋ ಸ್ಪೀಕರ್ ಹಾಕಿದ್ದಾರೆ <laughs> ಸಾಂಗ್ಗಳು. ಆಕ್ಚುಲಿ ಅವ್ರು ಅಡಿಗೆ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಜೋಶ್ ಬೇಕಲ್ಲ ಅಂತ ಸುಮ್ಮನೆ ಒಂದು ಸ್ಪೀಕರ್ ಸಾಂಗ್ ಹಾಕಿದ್ದಾರೆ. ನಿನ್ನೆ ಈವ್ನಿಂಗ್ ಬಂದ್ಬಿಟ್ಟು ಫ್ರೆಂಚ್ ಫ್ರೈಸ್ ಆಮೇಲೆ ಪಕೋಡ, ಟೀ ಕಾಫಿ ಕೊಟ್ಟಿದ್ರು. ಸೊ ಈ ಪ್ಲೇಸ್ ಬಂದ್ಬಿಟ್ಟು evening six o'clock snacks ಇಲ್ಲೇ ಇಡೋದು ಆಕ್ಚುಲಿ. ಸೊ ಇವಾಗ ಬೆಳಿಗ್ಗೆ ಬಂದ್ಬಿಟ್ಟು ಓನ್ಲಿ ಕಾಫಿ ಇಟ್ಟಿದ್ದಾರೆ. ಸೊ ಕಾಫಿ ಟೇಸ್ಟ್ ಮಾಡೋಣ. ಹಾ, ವೆರಿ ನೈಸ್. ಸೊ ಇದು ಎಂಟ್ರೆನ್ಸ್ ನಿನ್ನೆ ಈವ್ನಿಂಗ್ ತೋರಿಸಿದೆ, ಸೊ ಬೆಳಿಗ್ಗೆನೂ ತೋರ್ಸೋಣ ಅಂತ ಎಂಟ್ರೆನ್ಸ್. ವುಡ್ ನೋಡಿ ಹೇಗೆ ಶೇಪ್ ಕಟ್ ಮಾಡಿದ್ದಾರೆ. ಆಮೇಲೆ ಹೀಗೆ ಬಂದ್ರೆ ರಿಸೆಪ್ಷನ್. ಇದೆಲ್ಲ ಕಲ್ಲು ನೋಡಿ, ಇದೆಲ್ಲ ವ್ಯೂ ವ್ಯೂ ಪಾಯಿಂಟ್. ಇಲ್ಲಿ ಸ್ವಿಮ್ಮಿಂಗ್ ಪೂಲು, ಇಲ್ಲಿ ಲಂಚ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇದೆಲ್ಲ ಊಟ ಮಾಡಕ್ಕೆ ಲಂಚ್ ಡಿನ್ನರು ಎಲ್ಲ ಇಲ್ಲೇ, ಬ್ರೇಕ್ಫಾಸ್ಟು. ಸೊ ಹಾಗೆ ಮೇಲೆ ಹೋಗೋಣ ಬನ್ನಿ. ಸೊ ಇಲ್ಲಿ ರಿಸೆಪ್ಷನ್ ಇಂದ ಸ್ಟೇರ್ ಕೇಸ್ ಹತ್ಕೊಂಡ್ ಮೇಲೆ ಬಂದ್ರೆ ಇಲ್ಲಿ ಬಂದ್ಬಿಟ್ಟು ಇಂಡೋರ್ ಗೇಮ್ಸ್ ಇದೆ, ಕ್ಯಾರಮ್ ಇದೆ, ಟೇಬಲ್ ಟೆನ್ನಿಸ್ ಇದೆ. ಅಲ್ಲಿ ಇನ್ನು ಎರಡ್ ಮೂರು ಗೇಮ್ ಇದೆ. ಆರಾಮಾಗಿ ಗೇಮ್ ಆಡ್ಕೊಂಡಿರ್ಬೋದು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲೀನ್ ಆಗಿದೆ. ಸೊ ಹಿಂಗೆ ವ್ಯೂ ನೋಡಿದ್ರೆ ಸ್ವಿಮ್ಮಿಂಗ್ ಪೂಲ್, ಬೆಟ್ಟಗಳು. ಹೀಗೆ ಬಂದ್ರೆ ದೊಡ್ಡದಾಗಿ ಬಾಲ್ಕನಿ ಇದೆ. Wow, beautiful. Cameraman ಬೇಗ ಬೇಗ ಬರ್ಬೇಕು ನಮ್ಮ ಹಿಂದ್ಗಡೆ. ಕ್ಯಾಮ್ರಾಮ್ಯಾನ್ ದೀಕ್ಷಾ ಅವರು ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ, ನಮ್ಮ ವೈಫ್ ಅವರೇ ನಮ್ಗೆ ಕ್ಯಾಮ್ರಾ ವುಮನ್ ಅಂತ ಹೇಳ್ಬೋದು. ಸೊ ಈ ರೆಸಾರ್ಟ್ ಸ್ಪೆಷಾಲಿಟಿ ಏನಂದ್ರೆ, ಯಾವುದೇ ರೂಮ್ ಬುಕ್ ಮಾಡಿ ವ್ಯೂ ಪಾಯಿಂಟ್ ಮಾತ್ರ ಒಂದೇ ಇರುತ್ತೆ. ಸೊ ಏನ್ ವ್ಯೂ ಪಾಯಿಂಟ್ ಅಂದ್ರೆ, ನನ್ನ ಹಿಂದ್ಗಡೆ ಇದೆಯಲ್ಲ ಇದೇ ವ್ಯೂ ಪಾಯಿಂಟ್ ಎಲ್ರಿಗೂ ಕಾಣಿಸುತ್ತೆ. ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕಾಣಿಸ್ತಾ ಇರೋ ಬೆಟ್ಟ ಬಂದ್ಬಿಟ್ಟು ಮುಳ್ಳಯ್ಯನಗಿರಿ ಬೆಟ್ಟ. ಅದು ಇನ್ನೊಂದು ಸ್ಪೆಷಾಲಿಟಿ ಈ ರೆಸಾರ್ಟ್ದು. ಯಾಕಂದ್ರೆ ತುಂಬಾ ಟಾಪ್ ಅಲ್ಲಿ ಈ ರೆಸಾರ್ಟ್ ನ ಕಟ್ಟಿದ್ದಾರೆ.
ಆಫ್ ರೋಡ್ ಬಂದುಬಿಟ್ಟು actually one point four one point five kilometre ಆಗುತ್ತೆ, ಆರಾಮಾಗಿ ಬರ್ಬೋದು. ಸ್ವಲ್ಪ ಗಾಡಿ ಬಂದುಬಿಟ್ಟು ಹೈಟ್ ಇದ್ದರೆ ಚೆನ್ನಾಗಿರುತ್ತೆ. ಇನ್ನೊಂದು ಟಯರ್ ಬಂದುಬಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು, ಯಾಕಂದರೆ ಚಿಕ್ಕ ಚಿಕ್ಕ ಕಲ್ಲುಗಳಿದೆ, ದಪ್ಪ ದಪ್ಪನೂ ಇದೆ ಕಲ್ಲುಗಳು. ಸೊ ಅದರಿಂದ ಟಯರ್ ಕೂಡ ಚೆನ್ನಾಗಿದ್ದರೆ ಆರಾಮಾಗಿ ಓಡಿಸ್ಕೊಂಡು ಬರ್ಬೋದು. ಸೊ ಇಲ್ಲಿವರೆಗೂ ಬಂದುಬಿಟ್ಟು ಚೆನ್ನಾಗಿದೆ ರೋಡು. ಮೇನ್ ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫುಲ್ ಆಫ್ ರೋಡು. ಅಲ್ಲಿ ಬೆಟ್ಟ ಕಾಣ್ತಾ ಇದೆ ನೋಡಿ, ಆ ಟಾಪ್ಗೆ ಹೋಗಬೇಕು. ಸೊ ನೋಡಿದ್ರಲ್ಲ ಹೇಗಿತ್ತು ವಿಡಿಯೋ ಅಂತ. ಮಾಹಿತಿ ಅಥವಾ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಕ್ಕಣ. Bye bye, take care, love you all.